ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೆಂಗದಿರಿ? ನಾವು ಆರಾಮದಿ ನೋಡ್ರಿ. ಈ ಥರ ಬಿಸಿ ಬಿಸಿ ಶೇಂಗಾ ಹೋಳ್ಗೆ ಒಳಗೆ ನಮಗೆ ಶೇಂಗಾ ಹೋಳ್ಗೆ ಸಾಮಾನ್ಯವಾಗಿ ನೆನಪಾಗೋದಂದ್ರೆ ಎಳ್ಳಮಾಸಿ. ಎಳ್ಳಮಾಸಿಯಾಗ ಸ್ಪೆಷಲ್ ಶೇಂಗಾದ ಹೋಳ್ಗೆ ಮಾಡೋದಂತೂ ಫೇವ್ರೇಟ. ಯಾಕಂದ್ರೆ ಆ ಟೈಮಿಗೆಲ್ಲ ಶೇಂಗಾದ ಹೋಳ್ಗೆ ಎಲ್ಲ ಥರ ಐಟಮ್ಗಳು ಮಾಡಿಕೊಂಡು ಹೊಲಕ್ಕೆ ಹೋಗಿ ಅಲ್ಲಿ ಚರ್ಗ ಹೊಡಿದು ಒಂಥರ, ಅದು ಒಂಥರ ಕಳಿನೇ ಬೇರೆ ಇರ್ತದೆ. ನಾವಿವತ್ತು ಊರಿಗೆ ಹೋಗಿವಿ ಅಂತೇಳಿ ನಮ್ಮವ್ವನೂ ಬಿಸಿ ಬಿಸಿ ಶೇಂಗಾದ ಹೋಳ್ಗೆ ಮಾಡಿಕೊಟ್ಲು. ಯಾಕಂದ್ರೆ ಪ್ರತಿ ಸಲ ಹೋದಾಗೂ ಏನಾದರೂ ಒಂದು ಸ್ಪೆಷಲ್ ಐಟಮ್ ಮಾಡ್ತಾನೆ ಇರ್ತಾರೆ. ಯಾಕಂದ್ರೆ ತಾಯಿ ಅಂದ್ರೇ ಹಾಗೆ ಅಲ್ಲ. ಅದಕ್ಕಾಗಿ ಇವತ್ತು ಶೇಂಗಾದ ಹೋಳ್ಗೆ ಮಾಡ್ಯಾರ. ಅದು ಶೇಂಗಾದ ಹೋಳ್ಗೆ ಒಳ್ಳಾಗ ಕೊಟ್ಟಿದ್ರು, ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಶೇಂಗಾದ ಹೋಳ್ಗೆ ಅಂತೂ ಮಸ್ತಾಗಿದ್ದು. ಈ ಥರ ಶೇಂಗಾದ ಹೋಳ್ಗೆ ಬಿಸಿ ಬಿಸಿ ಶೇಂಗಾದ ಹೋಳ್ಗೆ ಒಳಗೆ ತುಪ್ಪ ಹಾಕೊಂಡು ತಿಂದ್ರೆ ಅದ್ರ ಮಜಾ ಮಜಾನೇ ಬೇರೆ ಆಗಿರ್ತದೆ. ನಾವು ಊರಿಗೆ ಬರ್ಲಾತ್ತೀವಿ ಅಂತ ಗೊತ್ತಿದೆ. ನಮ್ಮವ್ವರು ಮೊದಲೇ ಆಲ್ರೆಡಿ ಒಂದಿಷ್ಟು ಜಾಸ್ತಿ ಶೇಂಗಾನೇ ಹುರಿದಿಟ್ಟಿದ್ರು. ಮತ್ತು ಬಂದ್ಮ್ಯಾಗ ಆಮೇಲೆ ಕುಟ್ಟಿದ್ರಾಯ್ತು ಅಂತೇಳಿ. ಯಾಕಂದ್ರೆ ಹಳ್ಳಿ ಒಳಗೆ ಜಾಸ್ತಿ ಹೆಂಗಂದ್ರೆ ಮಿಕ್ಸಿಗೆ ಹಾಕೋದು ಭಾಳ ಕಡಿಮೆ, ಅಂದರೂ ಒಳ್ಳಾಗೆ ಕೊಡ್ತಾರೆ. ನಾವು ಮಿಕ್ಸಿಗೆ ಹಾಕೋದಕ್ಕಿಂತಲೂ ಒಳ್ಳಾಗ ಕುಟ್ಟಿದ ಟೇಸ್ಟೇ ಬೇರೆ ಇರ್ತದೆ. ಇದು ಹೆಂಗಂದ್ರೆ ಶೇಂಗಾ ಕುಟ್ಟಿದ ಶೇಂಗಾ ಮತ್ತು ಹುರ್ದಿದ ಶೇಂಗಾ ಸ್ವಲ್ಪ ಆರಿದ ಬಳಿಕ ಸ್ವಲ್ಪ ಬೆಚ್ಚಗಿದ್ದಾಗ ಕುಟ್ಬೇಕತ್ತ, ಅಂದಾಗ ಸ್ವಲ್ಪ ಸಣ್ಣ ಆತವ ಜಲ್ದಿ. ಶೇಂಗಾ ಕುಟ್ಕೋತ ಕುಟ್ಕೋತಿ ಆಮೇಲೆ ಅದ್ರ ಜೋಡಿ ಬೆಲ್ಲ ಮಿಕ್ಸ್ ಮಾಡಿ ಕೊಡ್ತಾರೆ. ಕುಟ್ದಂಗೆ ಹಾಗೆ ಮುಂದೆ ಮರ ತೊಗೊಂಡು ಮರದಾಗ ಕೇರ್ತಾರೆ. ಹೆಂಗಂದ್ರೆ ಸಣ್ಣ ಮುಂದೆ ಮರದಾಗ ಕೇರ ಮತ್ತು ಮುಂದೆ ಸಣ್ಣಾಗಿದ್ದು ಬಂದಿದ್ದು ಬಿಡ್ತಾರೆ, ಮತ್ತು ಹಿಂದೆ ದಪ್ಪ ಇದ್ದಿದ್ದು ಮತ್ತು ಹೊಳ್ಳಾಗ ತೊಗೊಂಡು ಮರದ್ ಕೊಡ್ತಾರೆ. ಸಣ್ಣಾಗಿದ್ದು ಒಂದು ಪರತ್ನ್ಯಾಗ ಹಾಕಿ ಇದು ನೋಡ್ರಿ, ಈಗ ಸಣ್ಣಗಿದ್ದೆಲ್ಲ ಏನು ಇರ್ತದಲ್ಲ ಆದಷ್ಟು ಸ್ವಲ್ಪ ಬಿಸಿನೀರಾಗಿ ನಾದ್ಬೇಕಿದು. ಇದು ತಣ್ಣೀರಾಗ ನಾದಬಾರ್ದು. ಅದಕ್ಕಾಗಿ ಸ್ವಲ್ಪ ಬೆಚ್ಚಗೆ ನೀರು ತೊಗೊಂಡೆ ನಾದ್ಲತ್ತಾರ ಸ್ವಲ್ಪ ಬಿಸಿ ಇಟ್ಕೇಶಂದ್ರೆ. ತಣ್ಣೀರಾಗ ನಾದಂದ್ರೆ ಸ್ವಲ್ಪ ಜಿಗಿ ಜಿಗಿ ಆಗಲ್ಲ, ಇದು ಗಟ್ಟಿ ಆಗಂಗಿಲ್ಲ. ಗಟ್ಟಿ ಆತಂದ್ರೆ ಅಂದ್ರೆ ಸ್ವಲ್ಪ ಬಿಸಿನೀರಾಗ ನಾದ್ರೆ ಸ್ವಲ್ಪ ಜಿಗಿ ಚಲೋ ಆಗ್ತದ, ಉಂಡೆ ಮಾಡ್ಲಕ್ಕೂ ಚಲೋ ಅನ್ನಿಸ್ತದ. ಈಗ ನಾದ್ಲತ್ತಾರ ನೋಡ್ರಿ. ಆ ಕಡೆ ನಾದ್ಲಕತ್ರ ನಮ್ಮ ಹೆಂಗಂದ್ರೆ ಏನಾದರೂ ಸ್ವೀಟ್ ಮಾಡ್ಲಕತ್ರ ನಮ್ಮ ಮನ್ಯಾಗ ಅರ್ಧಕ್ಕೆ ಅರ್ಧದು ಕೆಲಸ ಅದು ಮಾಡೋಕ್ಕಿಂತ ಐಟಮ್ ಅರ್ಧಕ್ಕೆ ಅರ್ಧ ತಿಂತಾನೆ ಇರ್ತೀವಿ ನಾವು. ಆ ಕಡೆ ನಮ್ಮ ಅಪ್ಪರು, ನಮ್ಮ ಅಕ್ಕರು, ಆಮೇಲೆ ನಮ್ಮ ಚಿನ್ನರಿ ಎಲ್ಲರೂ ತಿನ್ನತ್ತಿದ್ದೆವು. ಆಲ್ರೆಡಿ ಮೊದಲಿಗೆ ಸ್ವಲ್ಪ ಗೋಧಿ ಹಿಟ್ಟೆ ನಾದಿಟ್ರೆ ಸ್ವಲ್ಪ ಗಟ್ಟಿನಷ್ಟು, ಅಂದ್ರೆ ಚಪಾತಿ ಹಿಟ್ಟು ನಾವು ನಾರ್ಮಲಾಗಿ ಹೆಂಗೆ ನಾದ್ತೀವಲ್ಲ ಅದೇ ಥರ ಆದಷ್ಟು ಇದು ಶೇಂಗಾ ನೋಡ್ರಿ ಇಲ್ಲಿಗ ಅದಲ್ಲ ಸ್ವಲ್ಪ ಗಟ್ಟಿನೇ ನಾದ್ಯಾರ ಇದು. ಯಾಕಂದ್ರೆ ಉಂಡೆ ಮಾಡ್ಲಕ್ಕೆ ಬರ್ಬೇಕಲ್ಲ. ಸಾಮಾನ್ಯವಾಗಿ ನಾವು ಹೂರ್ಣ ಹೋಳಿಗೆ ಹೆಂಗೆ ಹಿಂಗೆ ತುಂಬ್ತಿರ್ತೀವಲ್ಲ ಹಿಂಗೆ ಕೈಯಾಗ ಹಿಡಿದು, ಅದೇ ಥರನೇ ಸೇಮ್ ಇದನ್ನು. ಇಲ್ಲಿ ನೋಡ್ರಿ ಈಗ ನಮ್ಮವ್ವ ಸ್ವೀಟ್ ಮಾಡೋ ಒಂದು ನಮ್ಮವ್ವ ಮಾಡೋ ಅಡುಗೆ ಅಂದ್ರೆ ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ. ಈ ಕಡೆ ನಮ್ಮ ಅಕ್ಕ ಮೊದಲಿಗೆ ಚಪಾತಿ ಮಾಡ್ಲಾತ್ತಾರ. ಯಾಕಂದ್ರೆ ನಮ್ಮ ಅವ್ವರು ಹಿಟ್ಟು ನಾದಿದ್ದದು ಹೋಳ್ಗೆ ಬೇರೆ ಅದಲ್ಲ, ಅದಕ್ಕಾಗಿ ಮುಂಜಾನೆ ಉಳ್ಳಾಕಂತೇಳಿ ಇವ್ರು ಚಪಾತಿ ಮಾಡ್ಲಾತ್ತಾರ. ಅದು ಹಿಟ್ಟು ಇವ್ರಿಗೆ ಚಪಾತಿ ಮಾಡೋದ್ರಾಗೆ ಆ ಕಡೆ ಹಿಟ್ಟು ಹೋಳ್ಗೆ ಹಿಟ್ಟು ನೆಂದಿರ್ತದೆ ಅದು. ಸಾಮಾನ್ಯವಾಗಿ ನಮ್ಮ ಅವ್ವ ಆ ಕಡೆ ನಾದ್ತಿರ್ತಾಳಲ್ಲ ಶೇಂಗಾ ಅಂದ್ರೆ ಅದಕ್ಕೆ ನಾದ್ಲತ್ತಳು, ಅದು ಗಟ್ಟಿ ನಾದ್ಲತ್ತಳ ಅಂತೇಳಿ ಒಂದು ಮೊದಲಿಗೆ ಒಂದು ಬೊಗಣ್ಯಾಗ ತೆಗೆದು ಇಟ್ಬಿಟ್ಟಿದ್ರು. ಅದಕ್ಕಾಗಿ ನಾವೆಲ್ಲ ತಿಂದು ತಿಂದು ಅರ್ಧಕ್ಕರ್ಧ ತಿನ್ನೋಕ್ಕೆ ಇದು ಮಾಡಿದ್ದೆವು. ಉಂಡೆ ಕಟ್ಕೊಂಡು ನಾವೇ ತಿನ್ನತ್ತಿದ್ದೇವೆ. ಇಲ್ಲ ಮತ್ತು ಒಂದು ಬೊಗಣಿ ಸೈಡಿಗೆ ನೋಡಿರಿ ಪುಡಿನೂ ತೆಗೆದಿಟ್ಟಳ. ಈ ಕಡೆ ನಮ್ಮ ಅಕ್ಕ ಇನ್ನೂ ಚಪಾತಿ ನಡ್ಸ್ಯಾಳ ಹಿಟ್ಟ ಅರ್ಧ ಅದು ನಾದಿದ್ರು ಅದು ಇದು ನಾದಿದ್ರು ನೋಡಿರಿ. ಹಿಂಗೆ ಚ ಆದಷ್ಟು ಹಿಟ್ಟು ಇದು ಗಟ್ಟಿನೇ ಇರ್ತದೆ ನೋಡಿರಿ. ಹಿಂಗೆ ಮುಟ್ಟಿದ್ರೆ ಇಲ್ಲಿ ಇಲ್ಲಿ ಆಲ್ರೆಡಿ ನೋಡಿದ್ರೆ ಗೊತ್ತಾಗ್ಲತ್ತದಲ್ಲ.
ಈಗ ಚಪಾತಿ ಮಾಡೋದಾಯಿತು. ಈಗ ನಮ್ಮವ್ವ ಹೋಳ್ಗೆ ಮಾಡ್ಲಿಕ್ಕೆ ಚಾಲು ಮಾಡ್ಯಾರ ನೋಡ್ರಿ. ನಾವು ಏನೇ ಐಟಮ್ ಮಾಡೋಣ ಅಂದರೂ ನಮ್ಮವ್ವರ ಕೈ ರುಚಿ ನಮಗೆ ಬರೋಂಗಿಲ್ಲ, ಅದು ಇದ್ದಾಗ ಅದ್ರ ಬೆಲೆ ಗೊತ್ತಾಗಂಗಿಲ್ಲ. ಈಗ ನಾವು ಸಾಮಾನ್ಯವಾಗಿ ಹೂರ್ಣ ಹೋಳ್ಗೆ ಹೆಂಗೆ ಮಾಡ್ತೀವಲ್ಲ, ಸ್ವಲ್ಪ ನೋಡ್ರಿ ಈಗ ಆದಷ್ಟು ಗಟ್ಟಿನೇ ಅದ. ಇದೆಲ್ಲ ನಾದಿ ಮಿನಿಮಮ್ ಒಂದು ಅರ್ಧ ಗಂಟೆ ಬಿಟ್ಟಿದ್ರು. ಈಗ ಶೇಂಗಾದ ಪುಡಿನ ಹೇಳಿದ್ನಲ್ಲ, ಅರ್ಧ ಅದನ್ನು ಒಂದು ಅರ್ಧ ಗಂಟೆ ಮ್ಯಾಲಿತ್ತು. ಹಿಟ್ಟಂದ್ರೂ ಮೊದಲೇ ನಾದಿಟ್ರೆ ಅದಕ್ಕಾಗಿ ನೋಡ್ರಿ ಈಗ ಕೂಡಿಸ್ಕೊಳತ್ತಾರ. ಈಗ ನೋಡ್ರಿ ಹೆಂಗೆ ತುಂಬ್ಕೊಳಂತಾರ ಅಂಥೇಳಿ. ಇದ್ರಾಗ ಹುರ್ದಿ ಶೇಂಗಾ, ಆಮೇಲೆ ಎಳ್ಳು, ಆಮೇಲೆ ಲಾಸ್ಟಿಗೆ ಬೆಲ್ಲ ಹಾಕಿ ಸರಿಯಾಗಿಟ್ಟು ಕೂಡಿಸ್ಕೊಂಡು ಕುಟ್ಟಿ ಆಮೇಲೆ ಗಟ್ಟಿಗೆಲ್ಲ ನಾದಿ ಈ ಥರ ತುಂಬ್ಕೋತಾರೆ ನೋಡ್ರಿ ಈಗ. ಈಗ ನೋಡ್ರಿ ಎಲ್ಲ ತುಂಬ್ಕೊಳ್ಳೋದಾಯ್ತಲ್ಲ ಸರಿಯಾಗಿ. ಈಗ ನೋಡ್ರಿ ಎಷ್ಟು ಗಟ್ಟಿ ಅನ್ಸ್ಲಾತದ. ಈಗ ಸ್ವಲ್ಪ ಇದಕ್ಕೇನು ಎಣ್ಣೆ ಜರೂರತ್ತೇನು, ಎಣ್ಣೆ ಹಚ್ಚೋ ಅವಶ್ಯಕತೆ ಏನು ಇರಂಗಿಲ್ಲ, ಹಿಟ್ಟಿನಾಗೆ ಮಾಡ್ತಾರೆ ಇದು. ಎಣ್ಣೆ ಸ್ವಲ್ಪನೂ ಇದು ಆಗಂಗಿಲ್ಲ ಇದು. ಈಗ ನೋಡಿರಿ ಸ್ವಲ್ಪ ಹೆಂಗಿತ್ತು, ಸ್ವಲ್ಪ ಮ್ಯಾಗ ಸ್ವಲ್ಪ ಗೋಧಿ ಹಿಟ್ಟು. ಸ್ಪೆಷಲಿ ಇನ್ನೊಂದು ಏನಂದ್ರೆ ಇದಕ್ಕೆ ಜೋಳದ ಹಿಟ್ಟು ಹಚ್ಬೇಕಂತ ನನಗೂ ಗೊತ್ತಿರಲಿಲ್ಲ, ನಮ್ಮವ್ವ ಹೇಳಿದ್ರು. ಜೋಳದ ಹಿಟ್ಟು ಹಚ್ಚಿದ್ರೆ ಈಗ ಮ್ಯಾಗೆ ನಾವು ಗೋಧಿ ಹಿಟ್ಟು ಹಚ್ಚಿ ಮಾಡ್ತಿರ್ತೀವಲ್ಲ, ಅದಕ್ಕಿಂತಲೂ ಜೋಳದ ಹಿಟ್ಟು ಹಚ್ಚಿದ್ರೆ ಚಲೋ ಅಂತ. ಅದಕ್ಕಾಗಿ ಅದೆಲ್ಲ ತುಂಬ್ಕೊಂಡಿದ್ದಾದ್ಮೇಲೆ ಕೂಡಿಸ್ಕೊಂಡಿದ್ದಾದ್ಮ್ಯಾಗ ಮತ್ತು ಸ್ವಲ್ಪ ಜೋಳದ ಹಿಟ್ಟದಾಗ ಎದ್ದಿ ಈಗ ಎರಡು ಸೈಡ ತಿಗ ತಿಡಿದ್ರೆ ನೋಡಿ ರೌಂಡಿಗೆ ತಿಡಿದ್ರೆ ಹೋಳ್ಗೆ ಕಂಪ್ಲೀಟ್ ಆತ. ಈಗ ಮೊದಲಿಗೆ ಒಂದು ಹಂಚಿನಾಗ ಹಾಕ್ಯಾರ. ಆದಷ್ಟು ಇದೇನು ಜಾಸ್ತಿ ಏನು ಟೈಮ್ ತೊಗೊಳಂಗಿಲ್ಲ, ಭಾಳ ಅಂದ್ರೆ ಭಾಳ ಜಲ್ದಿ ಆತ. ಆದಷ್ಟು ದಪ್ಪೆ ತೀಡ್ಬೇಕಂತ ಶೇಂಗಾದ ಹೋಳ್ಗೆ ಚಲೋ ಅನ್ನಿಸ್ತದೆ. ಯಾಕಂದ್ರೆ ಒಳಗೆ ಇದು ಶೇಂಗಾ ಬೆಲ್ಲ ಕೂಡ್ಸ್ಕೊಂಡಿದ್ದೇನೆ ಮ್ಯಾಗೆ ಒಳಗಿಂದ ಇದು ಇರ್ತದಲ್ಲ, ಅದು ತಿನ್ನಕ್ಕೆ ಬಾಯಾಗ ಒಂಥರ ಚಲೋ ಅನ್ನಿಸ್ತದೆ ಈ ಥರ. ಈಗ ನೋಡಿರಿ ಮತ್ತೊಂದು ಮಾಡ್ಲಾತ್ತಾರ, ಎಷ್ಟು ಸಣ್ಣ ಮಾಡ್ಲಾತ್ತಾರ. ಒಂಥರ ಭಾಳ ಅಂದ್ರೆ ಭಾಳ ಚಂದ ಅನ್ನಿಸ್ಲತ್ತಿದು. ಸ್ಮೆಲ್ಲು ಒಂಥರ ಹಾಗೆ ಘಮ ಘಮ ಅಂತ ಸ್ಮೆಲ್ ಬರ್ಲತ್ತಿತ್ತು ಹೋಳ್ಗಿದು. ಹೆಂಗಂದ್ರೆ ಹಿಟ್ಟನಾದ ಈ ಶೇಂಗಾದ ಕುಡ್ಸ್ಕೊಳತ್ತಿದ್ರಲ್ಲ ಅದೇ ಟೈಮಿಗೆ ಅನ್ನಿಸ್ತದೆ ಶೇಂಗಾದಂತರೂ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತದೆ ನೋಡಿರಿ. ಮತ್ತೊಂದು ಮಾಡ್ಲಾತ್ತಾರ ಈಗ ಜಾಸ್ತಿನೇ ಮಾಡ್ಲಾತ್ತಾರ, ಯಾಕಂದ್ರೆ ಅವ್ರಿಗೆ ಇಷ್ಟ ಆತ ನಮ್ಗೆ ಇಷ್ಟ ಆತವ ಅಂತ. ಅವ್ರಿಗೆ ಇಟ್ಕೊಳ್ಳೋದಕ್ಕಿಂತಲೂ ನಮಗೆ ಕಟ್ಟೋದೇ ಜಾಸ್ತಿ. ಯಾಕಂದ್ರೆ ಬರೋ ಮತ್ತಿಗೆ ಎಲ್ಲನೂ ಸುಮ್ಮ ಹೋಗಿರ್ತೀವಿ, ಆದ್ರೆ ಬರೋ ಮತ್ತಿಗೆ ಒಂದು ಜಾಸ್ತಿನೇ ತೊಗೊಂಡು ಬಂದಿರ್ತೀವಿ ಸಾಮಾನುಗಳು. ಏನು ಇದ್ದಿದ್ದೆಲ್ಲ ಇದು ಒಯ್ಯಿರಿ ಇದು ಒಯ್ಯಿರಿ ಅಂತೇಳಿ ಕಟ್ಟಿಬಿಡ್ತಾರೆ. ಅವ್ರಿಗೆ ಸ್ವಲ್ಪ ಇದ್ರೂ ಪರವಾಗಿಲ್ಲ ಅಂತೇಳಿ ಬರೋ ಮಂತ್ರಿಗಂತೂ ನಾವಂತೂ ಜಾಸ್ತಿ ಜಾಸ್ತಿನೇ ತೊಗೊಂಡು ಬಂದುಬಿಟ್ಟಿರ್ತೀವಿ. ಯಾಕಂದ್ರೆ ಏನಾದರೂ ಬೇಕಾದ್ರೂ ಮಾಡಿಸ್ಕೊಂಡು ಮತ್ತೆ ಸಾಮಾನ್ಯವಾಗಿ ಏನಾದರೂ ತಿನ್ನಬೇಕು ಮಾಡಬೇಕು ಅಂತ ಅನ್ಸಿದಾಗ ಒಂದೊಂದು ಟೈಮ್ ಕೆಲವೊಂದು ಟೈಮ್ ಹೆಂಗೆ ಅನಿಸ್ಬಿಡ್ತದಂತಂದ್ರೆ ಏನು ಮಾಡ್ಕೊಂಡು ತಿನ್ನೋದಪ್ಪ ಮತ್ತು ನಾಳೆ ಮಾಡಿದ್ರಾಯ್ತು ಅಂತ ಅನಿಸ್ಬಿಡ್ತದೆ. ಇಲ್ಲಾಂದ್ರೆ ಆ ಟೈಮಿಗೆ ಮಾಡ್ಬೇಕಂದ್ರು ಆಮೇಲೆ ಮಾಡಿದ್ರಾಯ್ತು ಮತ್ತು ಸಂಜೆಗೆ ಮಾಡಿದ್ರಾಯ್ತು ಅಂದ್ಕೊಂತೆ ಮತ್ತು ದಿನಗಳು ಹೋಗ್ಬಿಟ್ಟಿರ್ತಾವೆ. ಯಾಕಂದ್ರೆ ಕೆಲವೊಂದು ಟೈಮಿಂದ ಮಾಡ್ಬೇಕಂದಾಗಿನಿ ಬೇಸ್ರಾಗಿ ಅಥವಾ ಏನಾದರೂ ಒಂದು ಕೆಲಸ ಬಂದು ಮಾಡೋದೇ ಮುಂದೆ ಹೋಗ್ಬಿಟ್ಟಿರ್ತದೆ, ಮಾಡೋಕ್ಕಾಗಂಗಿರ ಆಗಾಗಲ್ಲ. ಒಂದು ಟೈಮ್ ಹೆಂಗಂದ್ರೆ ನಾವು ಸಾಮಾನ್ಯವಾಗಿ ಊರಿಗೆ ಅದು ಹೋದೆವು ಅಂದ್ರೆ ನಮ್ಮ ಅವ್ವರು ನಮ್ಗೆ ಗೊತ್ತಿಲ್ಲದೆ ಮಾಡ್ತಿರ್ತಾರಲ್ಲ, ಅದನ್ನು ತಿನ್ನೋದು ಖುಷಿನೇ ಬೇರೆ ಆಗಿರ್ತದೆ. ಒಂದು ಟೈಮ್ ನಮ್ಗೆ ಗೊತ್ತಿಲ್ಲಾರ್ದಾಗ ಸದ ಶೇಂಗಾದ ಹೋಳ್ಗೆನೂ ಹಾಗೆ ಆಗಿತ್ತು. ನಾವು ಊರಿಗೆ ಹೋಗ್ತೀವಿ ಅಂತ ಗೊತ್ತಿದ್ದರೆ ನಮ್ಮವ್ವ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಳು. ಹೋದ ತಕ್ಷಣವೇ ಆಮೇಲೆ ಕುಟ್ಲಕ್ಕೆ ಚಾಲು ಮಾಡಿಬಿಟ್ರದು ಶೇಂಗಾದ ಪುಡಿ ಒಳಗೆ.
ಅದಂತೂ ಒಳ್ಳ ಕುಟ್ಟಿದಂತೂ ಇಟ್ಟು ರುಚಿಯಾಗಿತ್ತು. ಶೇಂಗಾದ ಹೋಳ್ಗೆ ಅಂತೂ ಭಾಳ ಅಂದ್ರೆ ಭಾಳ ಮಸ್ತಾಗಿದ್ದು. ಯಾಕಂದ್ರೆ ನಾವು ಹೋಗೋ ಟೈಮಿಗೆ, ಊರಿಗೆ ಹೋಗೋ ಟೈಮಿಗೆ ಕುಟ್ಟಿ ಕಳಿಸ್ಬಿಟ್ಟಿದ್ರು ನೋಡಿರಿ ಎಷ್ಟು ಮಾಡ್ಲತ್ತಾರ. ಈಗ ಅರ್ಧ ಆಗ್ಯಾವ ಶೇಂಗಾದ ಹೋಳ್ಗೆ, ಈಗ ಒಂದು ಅರ್ಧದಷ್ಟು ಆಗ್ಯಾವ, ಇನ್ನೂ ಮಾಡ್ಲತ್ತಾರ. ಹಾಗೆ ನಾವು ಮತ್ತೆ ಆ ಕಡೆ ನಮ್ಮ ಚಿನ್ನರ ಜೋಡಿ ಸ್ವಲ್ಪ ಈ ಕಡೆ ಬರೋದು ಹೋಗೋದು, ಹಾಗೆ ನಮ್ಮ ಚಿನ್ನ ಸ್ವಲ್ಪ ಶೇಂಗಾದಿದ್ದು ತೊಗೊಂಡು ಪುಡಿ ತೊಗೊಂಡು ಹೋಗೋದು ಅದೆಲ್ಲ ಇದ್ದಿದ್ದು. ಈಗ ನೋಡಿರಿ ಕಟ್ಲಾತ್ತಾರ. ನಾವು ಊರಿಗೆ ಹೊಂಟಿದ್ದೇವಲ್ಲ, ಒಂದು ಕವರ್ ಪ್ಲಾಸ್ಟಿಕ್ ಕವರ್ನ ಹಾಕಿ ಕಟ್ಟಿಬಿಡ್ತಾರೆ ಜಾಸ್ತಿ. ತಮಗೆ ಕಡಿಮೆ ಆತಂದ್ರು ಕೇಳಿಲ್ಲ, ನಾವೇನು ಮಾಡ್ಕೊಂಡು ತಿಂತೀವಿ ಮತ್ತು ನೀವು ಒಯ್ಯಿರಿ, ನೀವು ಮಾಡ್ಕೊಂಡು ತಿನ್ನೋದು ಆಗಲ್ಲ ಅಲ್ಲಿ ಅಂತ ಹುಡುಗರ ಜೋಡಿ ಅಂತೇಳಿ. ಏ ಯಾವಾಗಲೂ ಹೋದರೂ ಒಂದು ಏನಾದರೂ ಒಂದು ಥರ ಸ್ಪೆಷಲ್ ಮಾಡಿ ಕಟ್ತಾನೆ ಇರ್ತಾರೆ, ಇದೇ ಅಂತಲ್ಲ. ನೋಡಿರಿ ಈಗ ಈ ಥರ ಬಿಸಿ ಬಿಸಿ ಹೋಳ್ಗೆ ಒಳಗೆ ತುಪ್ಪ ಹಾಕೊಂಡು ತಿಂದರೆ ಅದ್ರ ಮುಂದೆ ಏನೂ ಅಲ್ಲ ಅನ್ನಿಸ್ತದೆ, ಯಾವ ಅಡ್ಗೆನೂ ಬ್ಯಾಡ ಅನ್ನಿಸ್ಬಿಡ್ತದೆ ಬಿಸಿ ಬಿಸಿ ಶೇಂಗಾದ ಹೋಳ್ಗೆ ಜೋಡಿ ತಿಂದ್ರಂತೂ. ನಮಗೆ ಸಾಮಾನ್ಯವಾಗಿ ಶೇಂಗಾದ ಹೋಳ್ಗೆ ತ ಅಂದ ತಕ್ಷಣ ನೆನಪಾಗೋದಂದ್ರೆ ಎಳ್ಳು ಅಮಾಸಿ ಸ್ಪೆಷಲ್, ಯಾಕಂದ್ರೆ ಜಾಸ್ತಿ ಮಾಡೋದು ಅವಾಗೆಲ್ಲ ಇದು. ಈ ಸಲ ಶೇಂಗಾದ ಹೋಳ್ಗೆ ಮಾಡ್ಯಾರ, ಪ್ರತಿ ಸಲನೂ ಒಂದೊಂದು ಥರನೇ ಐಟಮ್ ಮಾಡ್ತಿರ್ತಾರೆ. ಊರಿಗೆ ಹೋದಾಗ ತೊಗೊಂಡು ಬಂದೇ ಬರ್ತೀವಿ ನಾವಂತೂ. ಇವತ್ತಿನ ವಿಡಿಯೋ ಇದಾಗಿರ್ತದೆ. ಹೋಳ್ಗೆ ಹೆಂಗೆ ಅಂತೇಳಿ ನೋಡಿ ಕಮೆಂಟ್ ಮಾಡಿ ತಿಳಿಸ್ರಿ.